ಚಿತ್ರದುರ್ಗದ ನಗರಸಭೆ ಬಳಿ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಭೇಟಿ ನೀಡಿದ್ದಾರೆ. ಇನ್ನು ಪೌರ ನೌಕರರನ್ನು ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು, ಕೆ.ಜಿ.ಐ.ಡಿ ಮತ್ತು ಜಿ.ಪಿ.ಎಫ್ ಜ್ಯೋತಿ ಸಂಜೀವಿನಿ ಇತರೆ ಸರ್ಕಾರಿ ನೌಕರರಿಗೆ ನೀಡುವ ಸೌಲಭ್ಯಗಳನ್ನು ನೀಡಬೇಕು, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಪೌರ ನೌಕರರಿಗೆ ಖಾಯಂಗೊಳಿಸಬೇಕು, ಗುತ್ತಿಗೆ ನೌಕರರನ್ನು ನೇರ ಪಾವತಿ ವೇತನ ನೀಡುವಂತೆ ಖಾಯಂಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಬೆಂಬಲ ಸೂಚಿಸಿ ಮಾತನಾಡಿದ್ದಾರೆ. ಇನ್ನು ಪೌರ ನೌಕರರು ಎಂತಹ ಕಷ್ಟದ ಸಮಯದಲ್ಲೂ ಕೂಡ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಕೋವಿಡ್ನಂತಹ ಕಷ್ಟದ ಸಮಯದಲ್ಲೂ ಕೂಡ ಎದೆಗುಂದದೆ ಹೆದರದೆ ನಗರದ ಸ್ವಚ್ಛತೆ ಮಾಡಿ ಕೆಲಸ ಮಾಡಿದ್ದಾರೆ. ಇನ್ನು ನಿಮ್ಮ ಕೆಲಸ ಸಮಾಜಕ್ಕೆ ಮಾದರಿಯಾಗಿದ್ದು ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರು ಪೌರ ನೌಕರರ ಮನವಿಗೆ ಸ್ಪಂದಿಸಿ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಜಿ ಹೆಚ್ ತಿಪ್ಪಾರೆಡ್ಡಿ ಆಗ್ರಹ ಮಾಡಿದ್ದಾರೆ.
ದಿವಸ ಊರಾಗಿದ್ದೆ ನಾನು, ಹಿಂದೆ ಬಂದೆ ನಾನು. ಪತ್ರಿಕೆಗಳಲ್ಲಿ ನೋಡಿ ಇದ್ದಿಲ್ಲ. ಅವಾಗ ಅದೇನೋ ಒಂಥರ ನಡ್ಕೊಂಡು ಹೋಗುತ್ತೆ. ಈಗ ಕಾಲ ಬದಲಾವಣೆ ಆಗಿದೆ. ಕೆಲಸ ಬಹುಶಃ ಯಾವೇ ಸರ್ಕಾರಿ ನೌಕರರ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನು ನೀವು ಮಾಡ್ತೀರ, ಅದ್ರಾಗ ಎರಡನೇ ಮಾತಿಲ್ಲ. ಇಡೀ ದೇಶದಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಇಡೀ ವಿಶೇಷವಾಗಿ ಕಳೆದ ನಾಲ್ಕು ಐದು ವರ್ಷದ ಕೆಳಗೆ ಬಂದ ಕರೋನಾ ಬಂದಂಥ ಸಂದರ್ಭದಲ್ಲಿ ಬಹುಶಃ ಅವತ್ತು ಬಹಳ ದೊಡ್ಡ ಥರದ ಪ್ರಪಂಚದಲ್ಲಿ ಹರಡಿರ್ತಕ್ಕಂಥ ಒಂದು ಸಾಂಕ್ರಾಮಿಕ ರೋಗ ಅದು. ಇದೇ ಥರ ಒಂದು ಭಯ ಭೀತಿ ಇಲ್ದಲೇ ತಾವು ಸ್ವಚ್ಛತೆಯನ್ನು ಕಾಪಾಡೋದ್ರ ಜೊತೆಗೆ ಹೇಳಿದ ಕೆಲಸಗಳು ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾರೆ. ಡ್ರೈವರ್ಗಳು, ವಾಲ್ಮೆನ್ಗಳು ಇವರೆಲ್ಲ ಮಾಡ್ತಕ್ಕಂಥದ್ದು. ನಾವು ಕಳೆದ ನಾಲ್ಕೈದು ವರ್ಷಗಳಿಗೆ ನೋಡಿದ್ದೇವೆ. ಕರೋನಾ ಬಂದಂಥ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಭಯಾನಕ ಒಂದು ರೋಗ ಬಂದಿರತಕ್ಕಂಥ ಸಂದರ್ಭದಲ್ಲಿ ಈ ಪೌರ ನೌಕರರು, ಪೌರ ಕಾರ್ಮಿಕರು, ಲಾರಿ ಡ್ರೈವರ್ಗಳು ಅವರೆಲ್ಲ ಮಾಡಿ ಶ್ರಮಪಟ್ಟು ಅವತ್ತು ಊರಿನ ಸ್ವಚ್ಛತೆಯನ್ನು ಕಾಪಾಡಿದಂಥ ಕೆಲಸ ಯಾವರೇ ಮಾಡದೇ ಇರುವಂಥ ಕೆಲಸಗಳನ್ನು ಅವ್ರು ಮಾಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಬಡವರ ಪರವಾಗಿ ಇರ್- ಇರ್ತಕ್ಕಂಥವರು, ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗದವರು, ಪ- ದಲಿತರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ನಾನು ಕೂಡ ಅವ್ರ ಜೊತೆಯಲ್ಲಿ ಸುಮಾರು ಹತ್ತು ಹದಿನೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಮೊನ್ನೆ ಬಿ ಬಿ ಎಂ ಪಿಯಲ್ಲಿ ತಾವು ಕ- ಕಾಯಂ ಮಾಡಿದ್ದೀರ, ಇಲ್ಲೂ ಕೂಡ ಇಡೀ ರಾಜ್ಯದಲ್ಲಿ ಕೂಡ ಆ ಒಂದು ಕಟ್ ಆಫ್ ಡೇಟನ್ನು ಅನೌನ್ಸ್ ಮಾಡಿ ಇಷ್ಟು ವರ್ಷ ಆದವ್ರಿಗೆ, ಇಷ್ಟು ಸೇವೆ ಮಾಡಿದಂಥವ್ರಿಗೆ ಅವ್ರಿಗೆ ಕಾಯಂ ಮಾಡಿ ಸರ್ಕಾರಿ ನೌಕರರಿಗೆ ಏನು ಫೆಸಿಲಿಟೀಸ್ ಸಿಗುತ್ತವೆ ಅದೇ ಥರ ಅವ್ರಿಗೆಲ್ಲ ಕೊಡಬೇಕು ಅನ್ನೋ ಒಂದು ಬೇಡಿಕೆ ಏನಿದೆ ಅದು ಅತ್ಯಂತ ಸೂಕ್ತವಾದಂಥ ಬೇಡಿಕೆ. ಅದರಿಂದ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನ ಹರಿಸ್ಬೇಕು ಅಂತಲೂ ವಿನಂತಿ ಮಾಡ್ತಾ ಅವರ ಪರವಾಗಿ, ಜೊತೆಗೆ ನಮ್ಮ ನಾವು ವಿರೋಧ ಪಕ್ಷದ ನಾಯಕರಿಗೂ ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಇವರು ಪರವಾಗಿ ಮಾತಾಡಿ ಸರ್ಕಾರ ಮತ್ತು ವಿರೋಧ ಪಕ್ಷದವರು ಸೇರಿ ಒಟ್ಟಾಗಿ ಯಾವುದೇ ರಾಜಕೀಯ ಮಾಡ್ದಲೇ ಅದನ್ನು ಅನುಕೂಲ ಮಾಡಿಕೊಡುವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ನನ್ನ ಸಲಹೆಯನ್ನು ನಾನು ಕೊಡ್ತಾ ಇದ್ದೀನಿ.
ಬಿ ಬಿ ಎಂ ಪಿ ಅವ್ರು.